ಇನ್ನು ಚಲಿಸುತ್ತಿದ್ದ ಸ್ಕೂಟಿ ಮೇಲೆ ಮರದ ರೆಂಬೆಯೊಂದು ಬಿದ್ದಿದೆ. ಕಾರವಾರದ ಕಾಯ್ಕಿಣಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡಿ, ಚಲಿಸುತ್ತಿದ್ದ ಸ್ಕೂಟಿ ಮೇಲೆ ಬಿದ್ದ ಮರದ ರೆಂಬೆ, ಬಾಲಕಿ ತಲೆಗೆ ಸಣ್ಣ ಪೆಟ್ಟಾಗಿದ್ದು ಅಪಾಯದಿಂದ ಪಾರಾಗಿದ್ದಾರೆ. ಇನ್ನು ಕಾರವಾರದ ಕಾಯ್ಕಿಣಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ಸತತ ಮಳೆ ಕಾರಣಕ್ಕೆ ಹಳೆಯ ಮರದ ರೆಂಬೆಯೊಂದು ಮುರಿದು ಬಿದ್ದಿರುವಂಥದ್ದು. ಇನ್ನು ಸ್ಥಳಕ್ಕೆ ಸಂಚಾರಿ ಪೊಲೀಸರು, ನಗರಸಭೆ ಸಿಬ್ಬಂದಿಗಳು ಕೂಡ ಆಗಮಿಸಿದ್ದು ಅಪಾಯಕಾರಿ ಮರದ ತೆರವಿಗೆ ಸ್ಥಳೀಯರು ಕೂಡ ಆಗ್ರಹಿಸ್ತಾ ಇದ್ದಾರೆ. ಸ್ಥಳಕ್ಕೆ ಸಂಚಾರಿ ಪೊಲೀಸರು ಜೊತೆಗೆ ನಗರಸಭೆ ಸಿಬ್ಬಂದಿಗಳು ಕೂಡ ಆಗಮಿಸಿರುವಂಥದ್ದು. ನಗರಸಭೆ ಸಿಬ್ಬಂದಿಗಳು ಮರ ಮುರಿದ ಮೇಲೆ ಅಥವಾ ಮರದ ರೆಂಬೆ ಮುರಿದ ಮೇಲೆ ಬರೋದಲ್ಲ, ಮೊದಲೇ ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ. ಅದು ಕೂಡ ಮಳೆಗಾಲ ಆಗಿರೋದ್ರಿಂದ ಗಾಳಿ ಮಳೆಗೆ ಮರಗಳು ಬೀಳುವಂಥದ್ದು ಸಹಜ. ಸೊ ಹಾಗಾಗಿ ಹಳೆಯ ಮರಗಳ ತೆರವುಗೊಳಿಸುವಂತಹ ಕೆಲಸವನ್ನ ನಗರಸಭೆ ಸಿಬ್ಬಂದಿಗಳು ಮಾಡಬೇಕು. ಅದನ್ ಬಿಟ್ಟು ಮರ ಮುರಿದ ಮೇಲೋ ಇಲ್ಲೋ ಮರದ ರೆಂಬೆ ಮುರಿದ ಮೇಲೋ ಅದರಿಂದ ಏನಾದರೂ ಅಪಾಯ ಆದ್ಮೇಲೆ ಬರುವಂಥದ್ದಲ್ಲ. ಕಾರವಾರದಲ್ಲಿ ಬೆಳಂಬೆಳಗ್ಗೆ ಭಾರಿ ದುರಂತವೊಂದು ತಪ್ಪು ಹೋಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಬೃಹದಾಕಾರದ ಮರದ ರೆಂಬೆ ಬಿದ್ದಿರುವಂಥದ್ದು ನೋಡಿ. ಸ್ಕೂಟಿ ಯಾವ ರೀತಿಯಾಗಿದೆ, ಪಾಪ ಯುವತಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ, ಯುವತಿ ಅಪಾಯದಿಂದನೇ ಪಾರಾಗಿದ್ದಾರೆ ಅಂತ ಹೇಳ್ಬೋದು. ಬೃಹದಾಕಾರದ ಮರ ಅದು, ಆ ಮರದ ರೆಂಬೆ ಬಿದ್ದು ಯಾವ ರೀತಿಯಾದಂತಹ ದುರ್ಘಟನೆ ನಡೆದಿದೆ ಅಂತ. ಕಾರವಾರದಲ್ಲಿ ನಡೆದಿರುವಂತಹ ಘಟನೆ ಇದು. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರ ಸುಭಾಷ್ ವೃತ್ತದ ಕಡೆಗೆ ತೆರಳುತ್ತಾ ಇದ್ಲು ಬಾಲಕಿ. ಇನ್ನು ತೆರಳುತ್ತಿದ್ದಂತಹ ಸ್ಕೂಟಿ ಸವಾರರು ಈಕೆಯನ್ನ ರಕ್ಷಿಸಿರುವಂಥದ್ದು. ಚಲಿಸ್ತಿದ್ದಂತಹ ವೇಳೆ ಏಕಾಏಕಿ ಸ್ಕೂಟಿ ಮೇಲೆ ಮುರಿದು ಬಿದ್ದಿದೆ ಮರದ ರೆಂಬೆ. ತಕ್ಷಣ ಬಾಲಕಿಯನ್ನ ಆಸ್ಪತ್ರೆಗೆ ಕೂಡ ಕರೆದೊಯ್ದಿದ್ದಾರೆ ಇತರ ಸವಾರರು. ತಲೆಗೆ ಸಣ್ಣ ಹೊಡೆತ ಬಿದ್ದಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಬಾಲಕಿ ಪಾರಾಗಿದ್ದಾರೆ. ಮರದ ರೆಂಬೆ ಬಿದ್ದಂತಹ ಹಿನ್ನೆಲೆ ಸ್ಥಳಕ್ಕೆ ಕಾರವಾರ ಸಂಚಾರ ಪೊಲೀಸರು ದೌಡಾಯಿಸಿದ್ದು, ನಗರ ಸಿಬ್ಬಂದಿಯಿಂದ ಮರ ತೆರವು ಕಾರ್ಯ ಕೂಡ, ಮರವನ್ನ ತೆರವುಗೊಳಿಸುವಂತಹ ಕಾರ್ಯ ಕೂಡ ನಡೆದಿದೆ. ರಸ್ತೆಗೆ ತಾಗಿರುವಂತಹ ಸಾಕಷ್ಟು ವರ್ಷದ ಹಳೆಯದಾದ ಬೃಹದಾಕಾರದ ಮರ ಇದು. ಮಳೆ ಹಿನ್ನೆಲೆ ನೀರಿಗೆ ನೆಂದು ಅಪಾಯಕಾರಿ ಆಗ್ತಾ ಇದೆ ಮರಗಳು ಹಾಗೂ ಮರದ ರೆಂಬೆ ಕೊಂಬೆಗಳು. ಹಾಗಾಗಿ ನಗರಸಭೆ ಸಿಬ್ಬಂದಿಗಳು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ.
ಸರ್, ಹುಡುಗಿ ಮುಖ ಮೇಲ್ ಬಿತ್ತು ಏನಾಗಲಿ.
ಎಲ್ಲಿ ಎಲ್ಲಿ ಬಿದ್ದಿದೆ?
ಅಷ್ಟು ದೊಡ್ಡ ಕೊಂಬ ಬಿದ್ದಿದೆ, ಸಣ್ಣದು ಬಿದ್ದಿದೆ.
ನಾನು ನೋಡಲಿಲ್ಲ ಅಕ್ಕ. ಅವ್ರ ಗಾಡಿ ಇಲ್ಲೇ.